ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಕನ್ನಡದಲ್ಲಿ ನಮ್ಮ ಮಾತು ಕೇಳಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಪಾಠ ಆಧಾರಿತ ಮೌಲ್ಯಾಂಕನ ಅಂದರೆ ಎಲ್ ಬಿ ಎ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ಭರ್ತಿ ಮಾಡಿ. ಮೊದಲನೇದಾಗಿ, ಡ್ಯಾಶ್ಗೆ ಉತ್ತಮ ನಾಯಕತ್ವದ ಗುಣ ಹೊಂದಿತ್ತು. ಇದಕ್ಕೆ ಆಯ್ಕೆಗಳನ್ನ ನೋಡಿ ಮಕ್ಕಳ, ನರಿ, ಜಿಂಕೆ, ಕೋತಿ, ಆನೆ. ಸರಿಯಾದ ಉತ್ತರ ಆನೆ. ಆನೆಗೆ ಉತ್ತಮ ನಾಯಕತ್ವದ ಗುಣ ಹೊಂದಿತ್ತು. ಎರಡನೇ ಬಿಟ್ಟ ಸ್ಥಳ ನೋಡಿ, ನೀರು ಒಂದು ಡ್ಯಾಶ್ ಸಂಪತ್ತು. ಆಯ್ಕೆಗಳು ಅಮೂಲ್ಯ, ಚಿಕ್ಕ, ದೊಡ್ಡ, ಸರಳ. ಇದಕ್ಕೆ ಸರಿಯಾದ ಉತ್ತರ ಅಮೂಲ್ಯ ಸಂಪತ್ತು. ಮೂರನೇ ಬಿಟ್ಟ ಸ್ಥಳ, ಮದ್ದು ಗುಂಡು ಸಿಡಿಸಬೇಡಿ, ಡ್ಯಾಶ್ ಯನ್ನು ಕೆಡಿಸಬೇಡಿ. ಆಯ್ಕೆಗಳು ಪರಿಸರ, ಶಾಂತಿ, ಸುಖ, ಕಾಡು. ಇದಕ್ಕೆ ಸರಿಯಾದ ಆಯ್ಕೆ ಶಾಂತಿಯನ್ನು ಕೆಡಿಸಬೇಡಿ. ಓಕೆನಾ ಮಕ್ಕಳ? ನಾಲ್ಕನೇ ಬಿಟ್ಟ ಸ್ಥಳ, ದಯೆ ಇರಲಿ ಡ್ಯಾಶ್ ಪ್ರಾಣಿಗಳಲ್ಲಿ. ಆಯ್ಕೆಗಳು ಒಂದು, ಸಕಲ, ಸುಂದರ, ಕರುಣೆ. ಇದಕ್ಕೆ ಸರಿಯಾದ ಉತ್ತರ ಸಕಲ ಪ್ರಾಣಿಗಳಲ್ಲಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಯೋಚಿಸಿ ಒಂದು ಪದದಲ್ಲಿ ಉತ್ತರಿಸಿ. ಯೋಚಿಸಿ ಒಂದು ಪದದಲ್ಲಿ ಉತ್ತರಿಸಿ. ಓಕೆನಾ? ಐದನೇದಾಗಿ, ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ ಯಾವುದು ಮಕ್ಕಳ? ಮದ್ದು. ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ ಮದ್ದು ಅಂತ ಕರೀತಾರೆ ಅದನ್ನು. ಆರನೇದಾಗಿ, ವಿವರ ಬರೆದು ಹಾಕುವ ಹಲಗೆ ಯಾವುದು? ಫಲಕ. ಪಾರ್ಕ್ಗಳೆಲ್ಲ ಹೋದಾಗ ನೋಡ್ತಿರಲ್ಲ, ಅದು ಫಲಕ. ಏಳನೇದಾಗಿ, ದೀಪಾವಳಿ ಹಬ್ಬದಲ್ಲಿ ಹಾಗೂ ಉತ್ಸವಾದಿಗಳಲ್ಲಿ ಹಾರಿಸುವ ಸಿಡಿಮದ್ದು, ಅದನ್ನು ಪಟಾಕಿ ಅಂತ ಹೇಳ್ತೀವಲ್ವಾ, ಪಟಾಕಿ ಅಂತ ಬರಿಬೇಕು ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇದರಲ್ಲಿ ಪ್ರಶ್ನೆ ಎಂಟು, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ. ಈ ಮಾತನ್ನು ಬೆಕ್ಕು ಸಭೆಗೆ ಹೇಳಿತು. ಪ್ರಶ್ನೆ ಒಂಬತ್ತು, ನಾವು ರೈತರಿಗೂ ನಿಮಗೂ ಮಿತ್ರರು. ಈ ಮಾತನ್ನು ಎರೆಹುಳು ಸಭೆಗೆ ಹೇಳಿತು. ಪ್ರಶ್ನೆ ಹತ್ತು ನೋಡಿ ಮಕ್ಕಳ, ನಾವು ನಿಮ್ಮೊಂದಿಗೆ ಇದ್ದೇವೆ, ನಮ್ಮನ್ನು ಮುದ್ದಿಸಿರಿ. ಈ ಮಾತನ್ನು ಬೆಕ್ಕು ಸಭೆಗೆ ಹೇಳಿತು.
ಪ್ರಶ್ನೆ ಹನ್ನೊಂದು, ನಮ್ಮ ಹೃದಯವೇ ಸಿಡಿದು ಹೋದಂತಾಗುತ್ತದೆ. ಈ ಮಾತನ್ನು ಕೋತಿ ಸಭೆಗೆ ಹೇಳಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗೆ ಸೂಚಿಸಿರುವ ಸ್ಥಳಗಳಲ್ಲಿ ನೀವು ನೋಡಿದ ಸೂಚನಾ ಫಲಕಗಳ ಮೇಲಿರುವ ಬರಹಗಳನ್ನು ಬರೆ. ಉದಾಹರಣೆಗೆ ಆಸ್ಪತ್ರೆ, ತೀವ್ರ ನಿಗಾ ಘಟಕ. ಅಂದರೆ ನಾವು ಆಸ್ಪತ್ರೆಗೆ ವಿಸಿಟ್ ಮಾಡಿದಾಗ ಏನಿರುತ್ತೋ ಅಲ್ಲಿ ಸೂಚನಾ ಫಲಕಗಳು, ಅದನ್ನು ಬರಿತಾ ಹೋಗಬೇಕು ಮಕ್ಕಳ. ಆಸ್ಪತ್ರೆಯಲ್ಲಿ ಬೇರೆ ಬೇರೆ ಇರುತ್ತೆ, ರಕ್ತ ನಿಧಿ ಅಂತಲೂ ಇರುತ್ತೆ, ಮೆಡಿಕಲ್ ಶಾಪ್ ಅಂತ ಇರುತ್ತೆ ಅಲ್ವಾ. ತೀವ್ರ ನಿಗಾ ಘಟಕ ಅಂದರೆ I C U ಅಂತ ಹೇಳ್ತೀವಲ್ವ ಅದು. ನೋಡಿ ಪ್ರಶ್ನೆ ಹನ್ನೆರಡರಲ್ಲಿ ಶಾಲೆ, ಶಾಲೆ ಹತ್ರ ಯಾವ ಫಲಕ ಇರುತ್ತೆ ಮಕ್ಕಳ? ಸಾಲಾಗಿ ಬನ್ನಿ. ರೋಡ್ ಸೈಡ್ ಏನು ಹಾಕಿರ್ತಾರೆ? ನಿಧಾನವಾಗಿ ಚಲಿಸಿ, ಶಾಲೆ ಇದೆ ಅಂತೆಲ್ಲ ಹಾಕಿರ್ತಾರಲ್ವ, ಅದರಲ್ಲಿ ಯಾವುದನ್ನ ಒಂದನ್ನು ಬರಿಬೇಕಾಗತ್ತೆ ಮಕ್ಕಳ. ಶೌಚಾಲಯ, ಸ್ವಚ್ಛತೆಯನ್ನು ಕಾಪಾಡಿ, ಮತ್ತು ನೀರನ್ನು ಮಿತವಾಗಿ ಬಳಸಿ ಅಂತೆಲ್ಲ ಇರುತ್ತಲ್ವಾ. ನೆಕ್ಸ್ಟ್ ನೋಡಿ, ಉದ್ಯಾನವನ. ಉದ್ಯಾನವನ ಅಂದರೆ ಪಾರ್ಕು ಮಕ್ಕಳ. ಏನಿರುತ್ತೆ ಪಾರ್ಕಲ್ಲಿ? ಹೂವನ್ನು ಕೀಳಬೇಡಿ, ಮತ್ತು ಸ್ವಚ್ಛತೆಯನ್ನು ಕಾಪಾಡಿ, ಕಸದ ಬುಟ್ಟಿಯನ್ನು ಬಳಸಿ, ಆ ರೀತಿಯಾಗೆಲ್ಲ ಇರುತ್ತಲ್ವಾ. ಯಾವುದನ್ನ ಒಂದು ಬರೆದ್ರೆ ಸಾಕಾಗುತ್ತೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇದರಲ್ಲಿ ಪ್ರಶ್ನೆ ಹದಿನೈದು, ಪ್ರಾಣಿಗಳನ್ನು ನಾವು ಏಕೆ ಪ್ರೀತಿಸಬೇಕು? ಉತ್ತರ, ಪ್ರಾಣಿಗಳು ನಮ್ಮಂತೆಯೇ ಜೀವಿಗಳು, ಅವುಗಳು ಮಾತನಾಡುವುದಿಲ್ಲ, ಆದರೆ ಅವುಗಳಿಗೂ ನಾವು ದಯೆ, ಪ್ರೀತಿ, ಕರುಣೆಯನ್ನು ತೋರಿಸಬೇಕು. ಮುಖ್ಯವಾಗಿ ಆಹಾರವನ್ನು ನೀಡಬೇಕು, ಅವುಗಳನ್ನು ಎಂದಿಗೂ ಹಿಂಸೆ ಮಾಡಬಾರದು. ನೆಕ್ಸ್ಟು ಪ್ರಶ್ನೆ ಹದಿನಾರು ನೋಡಿ ಮಕ್ಕಳ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಎರೆಹುಳುವಿಗೆ ಹೇಗೆ ಸಹಾಯ ಮಾಡುವಿರಿ? ಉತ್ತರ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಹಾಗೂ ಎರೆಹುಳುವಿಗೆ ಸಹಾಯ ಮಾಡಲು ಸಾವಯವ ಗೊಬ್ಬರವನ್ನು, ಹಸಿ ಕಸವನ್ನು ಬಳಸುತ್ತೇವೆ. ರಾಸಾಯನಿಕ ಔಷಧಿ ಇಲ್ಲವೇ ಕ್ರಿಮಿನಾಶಕವನ್ನು ಹಾಗೂ ರಾಸಾಯನಿಕ ಗೊಬ್ಬರವನ್ನು ಬಳಸುವುದಿಲ್ಲ. ಈ ಮೂಲಕ ಎರೆಹುಳುವಿಗೆ ಸಹಾಯ ಮಾಡುತ್ತೇನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಅಧಿಪತಿ, ಇದಕ್ಕೆ ಸಮಾನಾರ್ಥಕ ಪದ ರಾಜ ಅಥವಾ ನಾಯಕ. ಮಂಗ ಅಂದರೆ ಕೋತಿ ಅಥವಾ ವಾನರ. ಕಾಡು ಅಂದರೆ ಅರಣ್ಯ ಅಥವಾ ಅಡವಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಭಿತ್ತಿಪತ್ರವನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಓಕೆನಾ? ಭಿತ್ತಿಪತ್ರ ಹೇಗಿರುತ್ತೆ ನೋಡಿ.
ಇದೇ ನೋಡಿ ಮಕ್ಕಳ ಭಿತ್ತಿಪತ್ರ. ಈಗ ಪ್ರಶ್ನೆಗಳನ್ನ ನೋಡಿ ಮಕ್ಕಳ. ಈ ಭಿತ್ತಿಪತ್ರ ಯಾವ ಇಲಾಖೆಗೆ ಸಂಬಂಧಿಸಿದೆ? ಉತ್ತರ, ಈ ಭಿತ್ತಿಪತ್ರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಸಂಬಂಧಿಸಿದೆ ಅಲ್ವಾ? ನೆಕ್ಸ್ಟ್ ನೋಡಿ ಪ್ರಶ್ನೆ ಇಪ್ಪತ್ತೊಂದು, ಒಣ ಕಸವನ್ನು ಯಾವ ಬಣ್ಣದ ಬುಟ್ಟಿಗೆ ಹಾಕಬೇಕು? ಉತ್ತರ, ಒಣ ಕಸವನ್ನು ನೀಲಿ ಬಣ್ಣದ ಬುಟ್ಟಿಗೆ ಹಾಕಬೇಕು ಅಥವಾ ನೀಲಿ ಬುಟ್ಟಿಗೆ ಹಾಕಬೇಕು. ಪ್ರಶ್ನೆ ಇಪ್ಪತ್ತೆರಡು, ಹಸಿ ಕಸವನ್ನು ಯಾವ ಬಣ್ಣದ ಕಸದ ಬುಟ್ಟಿಗೆ ಹಾಕಬೇಕು? ಉತ್ತರ, ಹಸಿ ಕಸವನ್ನು ಹಸಿರು ಬಣ್ಣದ ಕಸದ ಬುಟ್ಟಿಗೆ ಹಾಕಬೇಕು. ಪ್ರಶ್ನೆ ಇಪ್ಪತ್ತ್ಮೂರು ನೋಡಿ ಮಕ್ಕಳ, ಈ ಭಿತ್ತಿ ಪತ್ರದಲ್ಲಿರುವ ಘೋಷಣಾ ವಾಕ್ಯವನ್ನು ಬರೆಯಿರಿ. ಉತ್ತರ, ಸ್ವಚ್ಛಮೇವ ಜಯತೆ, ನಿಮ್ಮ ಪರಿಸರ ಮತ್ತು ನಿಮ್ಮ ಶಾಲೆಯನ್ನು ಸ್ವಚ್ಛವಾಗಿ ಇಡಿ ಅನ್ನೋದು ಭಿತ್ತಿಪತ್ರದಲ್ಲಿ ಬರೆದಿರುವಂತಹ ಘೋಷಣಾ ವಾಕ್ಯವಾಗಿದೆ ಮಕ್ಕಳ. ಮಕ್ಕಳ, ಇಲ್ಲಿಗೆ ನಮ್ಮ ಮಾತು ಕೇಳಿ ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ ಬಿ ಎ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.